ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಗೌತಂಪುರ ಗ್ರಾಮದಲ್ಲಿದ್ದೇವೆ. ಗೌತಂಪುರ ಗ್ರಾಮದಲ್ಲಿ ಭತ್ತದ ಗದ್ದೆ ಕೊಯ್ಲು ಯಾವ ತರ ಮಾಡ್ತಾರೆ ಅಂತ ಹೇಳಿ ಯಶೋದಕ್ಕ ಅವ್ರ ತಂಡ ಇದೆ, ಅವ್ರ ಟೀಮ್ ಇದೆ, ಅವ್ರ ಹತ್ರ ಕೇಳಕ್ ಬಂದಿದ್ದೇವೆ. ಯಶೋದಕ್ಕ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ಏ ಚಪ್ಪಳ ಹೊಡ್ರಿ.
ಚಪ್ಪಳೆ ಹೊಡಿರಿ. ಹಾ, ಚಪ್ಪಳೆ. ಏಯ್ ಮಾತಾಡ್ತಾರೆ.
ಹ್ಮ್
ಅಕ್ಕ, ಒಂದ್ ಎಕರೆ ಕೊಯ್ಯಕ್ಕೆ ಎಷ್ಟು ಜನ ಬೇಕಾಗತ್ತೆ?
ಎಂಟು ಜನ ಬೇಕು.
ಎಂಟು ಜನ. ಎಷ್ಟು ಗಂಟೆ ಒಳಗೆ ಒಂದ್ ಎಕರೆ ಕೊಯ್ತೀರಿ ನೀವು?
ಅಯ್ಯೋ
ಬೇಕು.
ಒಂದ್ ಎಕರೆ ಇಡೀ ದಿನ ಸಾಯಂಕಾಲ ತನಕ ಮಾಡ್ತೀರಾ?
ಸಂಜೆವರೆಗೂ
ಸಂಜೆ ಐದುವರೆ ತನಕ.
ಇಲ್ಲಪ್ಪ, ನಾಲ್ಕೈದು ಎಕರೆ.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಐದುವರೆ
ಹಾ,
ಒಂದ್ ಎಕರೆಗೆ ಎಂಟು ಜನ ಸಂಜೆವರೆಗೂ
ನಾವ್ ಕೊಯ್ ಚುರುಕ್ ಮಾಡ್ಕೊಂಡ್ ಬೇಗ ಹೋಗ್ಬೋದು ನಾಲ್ಕು ಗಂಟೆ ಒಳಗೆ.
ಸಂಜೆ. ಹಾ, ನಾಲ್ಕೂವರೆ, ನಾಲ್ಕು ಮುಕ್ಕಾಲು.
ಕೊಯ್ದ್ರೆ ಐದುವರೆಗೆ ಹೋಗ್ಬೇಕು.
ಹ್ಮ್
ನಮಗೆ ಗದ್ದೆ ಯಾವಾಗ ಕೊಯ್ದಾಗ್ತತೆ?
ಒಂದು ದಿನಕ್ಕೆ ಎಷ್ಟು ಎಕರೆ ಕೊಯ್ತೀರಿ ಎಂಟು ಜನ ಸೇರಿ?
ಒಂದೇ ಎಕರೆ.
ಒಂದೇ ಎಕರೆ ಕೊಯ್ಯೋದು.
ಎಂಟು ಜನ ಬೇಕಾ?
ಹ್ಮ್, ಎಂಟು ಜನ ಬೇಕು.
ಹ್ಮ್ ಬೇಕು.
ಹಾ ಹಾ. ಈಗ ಹತ್ತು ಎಕರೆ ಹದಿನೈದು ಎಕರೆ ಇದ್ರೆ ಏನ್ ಮಾಡ್ತೀರಿ?
ಹತ್ತು ಎಕರೆ ಹದಿನೈದು ಎಕರೆ ಇದ್ರೆ ದಿವಸಾನು ಕೊಯ್ತೀವಿ.
ಹ್ಮ್ ದೇವಸ್ಥಾನಕ್ಕೆ ಹೋಯ್ತೀವಿ, ಆಳ್ ಜಾಸ್ತಿ ಮಾಡ್ಕೊಂತೀವಿ.
ಆಳ್ ಜಾಸ್ತಿ ಬೇಕು, ದಿನ ಕೊಯ್ಕಿತ ಕಟ್ಕಿತ ಹೋಗ್ತೀವಿ.
ಹ್ಮ್
ಹಾ ಹಾ. ಒಂದ್ ಇದು ಕೊಯ್ದ್ರೆ ಎಷ್ಟ್ ದಿನ ಬಿಟ್ಟು ಕಟ್ಬೇಕು?
ಐದರಿಂದ ಆರ್ ದಿನ ಬಿಟ್ಟು ಕಟ್ತೀವಿ.
ಇದು ಐದ್ ದಿನ ಆರ್ ದಿನ ಬೇಕು.
ಐದಾರು ದಿನ ಬೇಕಾಗತ್ತೆ.
ಹಾ, ಐದರಿಂದ ಆರ್ ದಿನ.
ಇವತ್ತು ನೀವು ಕಟ್ಟಕ್ ಬಂದಿರೋದಾ?
ಹ್ಮ್ ಕಟ್ಟಕ್ ಬಂದಿವಿ.
ಎಲ್ಲಿ ಆ ಕಡೆ ಐತಾ ಈಗ?
ಹಾ
ಬರ್ರಿ, ಹೋಗೋಣ ಬರ್ರಿ
ಸೋಮವಾರ ದಿನ ಇದು ಕೊಯ್ದದ್ದು.
ಹ್ಮ್
ಅಕ್ಕ, ಬರ್ರಿ, ಎಲ್ಲ ಎಂಟು ಜನ ಬರ್ರಿ, ನಾವು ನಿಮ್ ಜೊತೆ ಕಟ್ಟಿ ಹೊರ್ತೀವಿ ಬರ್ರಿ.
ಹ್ಮ್ ಹ್ಮ್
ಪಾಪ ಅಣ್ಣ ಕುಡ್ಗಲ್ ತಕ್ಕೋತಲ್ರ.
ಹ್ಮ್ ಇದ್ರೆ ಆಮೇಲೆ ಬೈತ.
ಹೌದೌದು, ಟಿವಿ ನೈನು
ಅವನಿಗೆ ಅಂತ ಹೇಳ್ತೀನಿ ನೋಡಿ ಬತ್ತಿ.
ನೀವ್ ಯಾವ ಚಾನಲ್?
ಮೊಬೈಲ್ ಫಸ್ಟ್
ಹೌದ್.
ಖುಷಿ ಅದಾವ ಎಂತದ್ರ
ಅಯ್ಯೋ ಅಯ್ಯೋ ಸರೋಜಕ್ಕ ಸರೋಜಕ್ಕನ್ ಟೀಮ್ ಎಲ್ಲ ನೋಡಲಿ
ಯೂಟ್ಯೂಬ್ ಅಲ್ಲಿ ಬಂದು.
ಹಾ, ಏನ್ ಹೆಸರು ಬಳ್ಳಿ ಹೆಸರು?
ಗಡ್ಡೆ ಕಟ್ಟಕೊಳ್ಳಿ.
ಬಳ್ಳಿ.
ಹಾ
ಹಾ, ಕುಡ್ಗೋಲು ಇಟ್ಟಿದ್ದೀನಿ, ಸಾಹೇಬ್ರು ತಗೊಂಡ್ ಹೋದ್ರಿ ಅನ್ಬೇಡ್ರಿ. ಹಾ, ಗದ್ದೆ ಕಟ್ಟೋದು ಯಾವ ತರ ಅಂತ ನೋಡಿ ವೀಕ್ಷಕರೇ.
ನೀನು ಹಾ ಹಾ
ಒಂದೇ ಹಳೆಗೆ ತುಂಬ್ತೀನಿ.
ಒಬ್ಬ ಜಮೀನಿನಲ್ಲಿ ರೈತ ಅನ್ನ ಬೆಳಿಬೇಕು ಅಂದ್ರೆ ಎಷ್ಟು ಕಷ್ಟ ಆಗತ್ತೆ ಅಂತ ನೋಡಿ.
ನಮ್ ಕಡೆ ನಾವು ಹಾಕ್ತಿದೀವಿ, ನೀವು ಆ ಕಡೆ ಹೋಗಿ.
ನಿಮ್ದೇ ಜಮೀನ ಇದು? ಹಾ, ಏನ್ ಹೆಸರು ನಿಮ್ದು? ಬಸವರಾಜ್. ಬಸವರಾಜ್ ಜಮೀನೊಳಗೆ ಇವತ್ತು ಬಂದಿದ್ದೀವಿ. ಎಷ್ಟು ಎಕರೆ ಇದೆ ನಿಮ್ದು?
ಎರಡು ಎಕರೆ ಪಾಟೀಲ್ ಅಂದ್ರೆ
ಎರಡ್ ಎಕರೆ. ಎರಡ್ ಸತಿ ಕೊಯ್ದಿರೋದ, ಒಂದೇ ಸತಿ ಕೊಯ್ದಿರೋದ?
ಒಂದೇ ಸತಿ ಕೊಯ್ದಿರೋದು.
ಹ್ಮ್, ಹದ್ನಾರು ಜನ ಒಂದೇ ದಿನ ಕೊಯ್ದಿದ್ದೀರಿ.
ಹದಿನಾರು ಜನ ಒಂದೇ ಸತಿ ಕೊಯ್ದಿರೋದು.
ಕಾಕ ಬೇಕ್ರಿ
ಹದ್ನಾರು ಆಳು ಕೊಟ್ರೆ ಸಾಕು ನಿಮಗೆ.
ಹಾ
ನಮ್ಗಾರ.
ಎಷ್ಟ್ ಜನ ಆದ್ರೂ ಬಂದು ಕೊಯ್ಕೊಂತೀರಿ ನೀವು, ಆ ತರ ಲೆಕ್ಕ ಇದು.
ಹ್ಮ್ ಹಾ
ಹತ್ರ ಬನ್ನಿ.
ಈಗ ಹೊರೆನ ಸಣ್ಣ ಕೊಟ್ಟಿಲ್ಲ ಅಂದ್ರೆ ಹೊರಕ್ಕಾಗಲ್ಲ. ಈಗ ನೋಡಿ, ಹೊರೆನ ಸ್ವಲ್ಪ ಸಣ್ಣ ಬಿಗಿಬೇಕು.
ಈಗ ಸಣ್ಣಕ್ಕ ಬಿದ್ದಾಕ ಇದು ನೋಡಿ.
ಹಾ,
ಹ್ಮ್ ಹ್ಮ್.
ಇಲ್ಲ ಅಂದ್ರೆ ನೋಡು, ನೀನೇ ಹೊರ್ಬೇಕು ಅಷ್ಟು.
ಓ, ಇಲ್ಲಿಂದ ಅಲ್ಲಿವರೆಗೆ ಹೊತ್ಕೊಂಡು ಹೋಗ್ಬೇಕೀಗ.
ಹಾ, ಇವಾಗ ಹೊತ್ಕೊಂಡ್ ಹೋಗ್ಬೇಕು.
ಸರಿ, ಹೊರೆ ಸ್ವಲ್ಪ ಸಣ್ಣಕ್ ಮಾಡ್ರಿ, ಬೇಗ ಬೇಗ ಹೊರ್ತಾರ.
ಹೌದು.
ನೀವು ಎಲ್ಲಿ ಅಲ್ಲಿಗೆ ಹೋಗೋದನ ಹೊರೆ?
ಹ್ಮ್ ಹ್ಞೂ.
ಆ
ಅಲ್ಲದಾನೆ.
ಸರೋಜಕ್ಕ, ಇದು ಎಷ್ಟು ದಿನ ಬೇಕಾಗತ್ತೆ ಕಟ್ಟಕ್ಕೆಲ್ಲ?
ಕಟ್ಟಕ್ಕೆ ಕೊಯ್ಯಕ್ಕೆ ಎಂಟು ಜನ ಬೇಕು.
ಹಾ, ಕಟ್ಟಕ್ಕೆ?
ಆ, ಕಟ್ಟಕ್ಕೆ ಒಂದು ಏಳು ಜನ ಕಟ್ಟಾಕ್ಬೇಕು ಒಂದ್ ಎಕರೆ.
ಹಾ ಹಾ. ಈಗ ನೀವು ಹುಂಡ ಗುತ್ತಿಗೆಯಲ್ಲಿ ಮಾಡೋರ ಅಥವಾ ಈ ಒಂದು ಈ ನಿಮ್ದು ಗೌತಮ್ಪುರದವ್ರು ನಿಮ್ಮೂರಲ್ಲ, ಗೌತಮ್ಪುರ ಬಿಟ್ಟು ಎಷ್ಟು ದೂರ ತನಕ ಹೋಗ್ತೀರಿ ನೀವು?
ಆಳ ಲೆಕ್ಕದಲ್ಲಿ ಮಾಡೋರು. ಹ್ಮ್, ನಮ್ಮೂರೆ. ನಾವು ಅತ್ಲಾಗೆ ಇದು ಹಾಲ್ಗುಡ್ಡೆ ಕಡೆಯಿಂದಾನು ಹೋಗ್ತೀವಿ ಆ ಕಡೆ.
ಒಂದ್ ಸುಮಾರು ಒಂದ್ ಮೂವತ್ತು ಮೂವತ್ತೈದು ಕಿಲೋಮೀಟರ್ ತನಕ ಹೋಗ್ತೀರಿ.
ರಿಪ್ಪನ್ಪೇಟೆ. ಹ್ಮ್, ರಿಪ್ಪನ್ಪೇಟೆವರೆಗೆ ಹೋಗ್ತೀವಿ.
ನಿಮ್ದು ಗಾಡಿ ಗೀಡಿ ಏನಾದ್ರು ಇದೆಯಾ?
ಗಾಡಿ ಬೇರೆ ಅವರೇ ಕಳಿಸ್ತಾರ ಗಾಡಿ.
ಅವರೇ ಕಳಿಸ್ತಾರ? ಎಕರೆಗೆ ಎಷ್ಟು ದುಡ್ಡು ನಿಮ್ದು?
ಎಕರೆ ಅಲ್ಲ, ನಾವು ಕೂಲಿ ಲೆಕ್ಕನೇ ಹೋಗೋದು.
ಕೂಲಿ ಲೆಕ್ಕ ಏನ್ ಆಳ್ ನಡೀತಾ ಇದೆ?
ಆಳು ನಾನೂರು ರೂಪಾಯಿ, ಊಟ ನಾನೂರು ರೂಪಾಯಿ.
ನಾನ್ನೂರು ರೂಪಾಯಿ. ಊಟ ಅವರೇ ಕೊಡ್ಬೇಕಾ?
ಹ್ಮ್
ಈ ಕೊಯ್ಲಿಗೂ ನಾನ್ನೂರು, ಇದು ನಟ್ಟಿಗಾದ್ರೆ ನಟ್ಟಿಗೂ ನಾನ್ನೂರು.
ಹ್ಮ್ ನಟ್ಟಿಗೂ ಅಷ್ಟೇ. ಹ್ಮ್ ನಾನೂರು ರೂಪಾಯಿ ಕೊಡ್ಬೇಕು.
ಊಟ ಕೊಟ್ಟು ನಾನ್ನೂರು ರೂಪಾಯಿ ಕೊಡ್ಬೇಕು. ಒಂದ್ ಎಕರೆ ಲೆಕ್ಕಾಚಾರದಲ್ಲಿ ನಿಮ್ಗೆ ಎಷ್ಟು ಜನ ಬೇಕಾಗತ್ತೆ?
ನಟ್ಟಿಗ ನಟ್ಟಿಗೆ ಎಂಟು ಜನ ನೋಡ್ತೀವಿ.
ಹಾ, ಇದು ಕೊಯ್ಲಿಗಾದ್ರೆ
ಕೊಯ್ಲಿಗಾದ್ರೆ ಎಂಟು ಬೇಕು.
ನಾವು ಎಂಟಾದ್ರೂ ಬರ್ತೀವಿ, ಏಳಾದ್ರೂ ಬರ್ತೀವಿ, ಎಂಟು ಆಳಿನ ನಮಗ್ ಕೊಡ್ಬೇಕು ಅನ್ನೋದ ನೀವು?
ಕೊಡ್ಬೇಕು. ಹ್ಮ್, ಕೊಡ್ಬೇಕು.
ನೀವು ಐದು ಬಂದ್ರು ನಮಗ್ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಕೊಡೋದ್ ಕೊಡ್ಲೇಬೇಕು.
ಒಂದು ಎಕರೆಗೆ ಎಂಟು ಆಳಿನ ದುಡ್ಡು ಕೊಟ್ರೆ ನೀವು ಬಂದು ಕೆಲಸ ಮಾಡೋರು.
ಕೆಲಸ ಮಾಡಿ ಹೋಗ್ತೀವಿ.
ನಾವ್ ಏಳು ಆಳಿನ ಕೊಡ್ತೀವಿ ಅಂದ್ರೆ?
ಏಳು ಆಳಿಂದ ಕೊಡ್ತೀವಿ ಅಂತ ಅಂದ್ರೆ ಎಂಟು ಆಳಿಂದ ಕೊಡ್ಬೇಕು ನಮಗೆ, ನಾವು ಬಂದ್ ಕೆಲಸ ಮಾಡ್ತೀವಿ.
ಹಾ ಹಾ ಹಾ, ಈ ತರ ಲೆಕ್ಕಾಚಾರ ನಿಮ್ದು.
ಹ್ಮ್, ಈ ತರ.
ಇದು ಒಂಥರ ಹೊಂಡ ಗುತ್ತಿಗೆ ಲೆಕ್ಕಾಚಾರನೇ ಆಯ್ತು.
ಹ್ಮ್ ಹ್ಮ್ ಹುಂಡ ಗುತ್ತಿಗೆ ಲೆಕ್ಕಾಚಾರನ.
ನೀವೇ ಎಷ್ಟು ಆಳು ಕರ್ಕೊಂಡು ಹೋಗ್ತೀರಿ? ಒಂದ್ ಎಂಟು ಆಳಿಗೆ ನಾನು ಎಕರೆ ಕರೆದೆ, ಎಷ್ಟು ಆಳು ಬರ್ತೀರಿ ನೀವು?
ಹ್ಮ್, ನಾವು ಈಗ ಜನ ಜಾಸ್ತಿ ಬೇಕಾದ್ರೆ ಒಂದ್ ಇಪ್ಪತ್ತು ಜನ ಹೋಗ್ತೀವಿ.
ಹಾ,
ಕಡಿಮೆ ಅಂತ ಅಂದ್ರೆ ಒಂದ್ ಎಂಟು ಹತ್ತು ಜನ ಹೋಗ್ತೀವಿ.
ಇಪ್ಪತ್ತು ಜನ ನೀವು ನಿರ್ವಹಣೆ ಮಾಡ್ತಾ ಇದ್ದೀರಿ ಈಗ.
ಹ್ಮ್, ಮಾಡ್ತಾ ಇದೀವಿ.
ಈಗ ನಿಮಗೇನಾದ್ರು ಎಕ್ಸ್ಟ್ರಾ ಕಮಿಷನ್ ಅಂತ ಏನಾದ್ರು ಕೊಡ್ತಾರೆ?
ಕಮಿಷನ್ ಕೊಡ್ತಾರೆ.
ಎಷ್ಟು ಕೊಡ್ತಾರೆ?
ಹತ್ತು ಆಳಿಗೆ ಒಂದ್ ಆಳು ಸಂಬಳ ಕೊಡ್ತಾರೆ.
ಓಹೋ, ನೀವು ಕರ್ಕೊಂಡು ಹೋದವರಿಗೆ ಸರೋಜಕ್ಕನಿಗೆ ಒಂದು ಆಳಿನ ಜಾಸ್ತಿ ಸಿಗತ್ತೆ.
ಹ್ಮ್ ಹ್ಮ್ ಜಾಸ್ತಿ ಕೊಡ್ತಾರೆ.
ಹಾ ಹಾ. ಈ ಒಂದಾಳು ಜಾಸ್ತಿ ಕೊಡೋದ್ ನಿಮ್ ಜೊತೆಗಿರೋ ಸ ಕೆಲಸಗಾರರೇ ಕೊಡ್ತಾರ ಅಥವಾ ಗದ್ದೆಯವ್ರು ಕೊಡ್ತಾರೆ?
ಇಲ್ಲ ಇಲ್ಲ, ಗದ್ದೆಯವ್ರು ಕೊಡ್ತಾರೆ. ಹ್ಮ್ ಹ್ಮ್
ಗದ್ದೆಯವ್ರು ಕೊಡ್ತಾರೆ. ನೀವ್ ಇದ್ರೊಳಗೆಲ್ಲ ಹಂಚ್ಕೊಂಡ್ ತಿಂತೀರಾ ಅಥವಾ ನಿಮಗೆ?
ಇಲ್ಲ ಇಲ್ಲ ಇಲ್ಲ, ಅದು ನಮಗೆ. ನಾವೇನಿರೋದು ಅವ್ರಿಗೆ ಸಂಬಳ ಗಿಂಬಳ ಎಲ್ಲ ತಗೊಂಡೋಗಿ ಅವ್ರಿಗೆ ಮನೆ ಬಾಗ್ಲಿಗೆ ಹೋಗಿ ಹೇಳೋದು ಕೇಳೋದು ನಮ್ ತಲೆ ಮೇಲೆ ಬರ್ ನಮ್ ತಲೆ ಜಾಸ್ತಿ.
ಓ, ಯಾರು ಕೊಟ್ಟಿಲ್ಲ ಅಂದ್ರು ನಿಮ್ ತಲೆ ಮೇಲೆ ಆ ಜವಾಬ್ದಾರಿಗೆ ಒಂದಾಳು ಸಂಬಳ ಜಾಸ್ತಿ ನಿಮಗೆ. ನೀವು ಕೆಲಸ ಮಾಡದೆ ಕೂತು ಸಂಬಳ ತಗೋಬಹುದು.
ಇಲ್ಲ ಇಲ್ಲ ಇಲ್ಲ, ನಾ ಕೆಲಸ ಮಾಡ್ತೇನೆ.
ಎಷ್ಟು ವರ್ಷ ಅಕ್ಕ ನಿಮಗೆ?
ನನಗೀಗ ಐವತ್ತು ಮೂರು ವರ್ಷ.
ಐವತ್ ಮೂರು ವರ್ಷ.
ಹ್ಮ್ ಹ್ಮ್ ಹ್ಮ್
ಈ ವಯಸ್ಸೊಳಗೆ ಕೆಲಸ ಮಾಡ್ತಾ ಇದ್ದೀರಿ. ಈ ಕೆಲಸ ಸಾಗಲ್ಲ ಅನ್ನೋ ಟೈಮ್ ಒಳಗೆ ಏನ್ ಮಾಡ್ತೀರಿ?
ಅವಾಗ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ ನಾವು.
ಒಂದ್ ದಿನ ನೀವ್ ಎಂಟು ಆಳಿಗೆ ತಗೊಂಡ್ರಿ, ಆ ಗದ್ದೆ ನೀರಿತ್ತು, ಸಂದರ್ಭದಲ್ಲಿ ಕೊಯ್ಯಕ್ಕಾಗಿಲ್ಲ, ಅವಾಗ ಏನ್ ಮಾಡ್ತೀರಿ?
ಹ್ಮ್ ಹ್ಮ್ ಹ್ಮ್
ಮಾರನೇ ದಿನ ಬಂದ್ ಕೊಯ್ದು ಕೊಟ್ಟು
ಇಲ್ಲ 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 ಇಲ್ಲ, ಅವತ್ತೇ ಮುಗಿಸಿ ಹೋಗ್ತೀವಿ.
ಜಾಸ್ತಿ ಎಷ್ಟೊತ್ತಾದ್ರೂ
ಎಷ್ಟೊತ್ತಾದ್ರೂ ಮುಗಿಸಿ ಹೋಗ್ತೀವಿ, ಬಿಟ್ಟು ಬರಲ್ಲ.
ಬಿಟ್ಟು ಬರಲ್ಲ, ಅರ್ಧಕ್ ಕೆಲಸ ಮುಗ್ಸಲ್ಲ.
ಇಲ್ಲ ಇಲ್ಲ ಇಲ್ಲ,
ಹಾ ಹಾ. ನಿಮ್ ಜೊತೆಗೆ ಎಷ್ಟ್ ಜನ ಇದಾರೆ ಟೋಟಲ್?
ಟೋಟಲ್ ಒಂದ್ ಇಪ್ಪತ್ತು ಜನ ಇದಾರೆ.
ಇಪ್ಪತ್ ಜನ. ಒಂದ್ ನಾಲ್ಕ್ ಕಡೆ ಕೆಲಸ ಇದ್ರು ಹಂಚಿ ಬೇರೆ ಕಡೆ ಕಳಿಸ್ತಾ ಇದ್ದೀರಿ.
ಹ್ಮ್, ಹೋಗ್ತೀವಿ. ಹ್ಮ್, ಬೇರೆ ಕಡೆ ಕಳಿಸ್ತೀವಿ.
ಹ್ಮ್ ಹ್ಮ್. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾವೀಗ ಒಂದು ಹದಿನೈದು ಹದಿನಾರು ವರ್ಷ ಆತು.
ಆಯ್ತಾ.
ಹ್ಮ್,
ಈ ಹಾಡ್ ಹೇಳ್ಕೊಂಡು ಕೆಲಸ ಮಾಡ್ತಾರಲ್ಲ, ನಿಮ್ ತಂಡದಲ್ಲೂ ಐತಾ ಆತರ?
ಅದು ನಟ್ ಹಾ, ನಮ್ ತಂಟಲ್ಲೂ ಇದಾರೆ.
ಏನ್ ಹಾಡ್ ಜಾಸ್ತಿ ಹಾಡ್ತೀರಿ?
ನಟ್ಟಿ ಹಾಡು.
ಒಂದ್ ಯಾವ್ದಾರ ಹಾಡ್ ಹೇಳ್ತೀರಾ?
ಈಗ ನಟ್ಟಿ ಹಾಡು ಗೀಡೆಲ್ಲ ಹೇಳಲ್ಲ ನಾನೀಗ.
ಇದ್ದಾರೆ ಹಾಡು ಹೇಳಿ.
ಇದಾರೆ.
ನಾವು ಲಾಸ್ಟ್ ಟೈಮು ಹೊಸ ಹೊಳ್ಳೂರೊಳಗೆ ಒಂದು ವಿಡಿಯೋ ಮಾಡಿದ್ವಿ.
ಹ್ಮ್
ಗಂಗಮ್ಮ ಅಂತ ಒಬ್ರು ಹಾಡ್ ಹೇಳಿದ್ರು.
ಹ್ಮ್
ಸುಮಾರು ಎಂಟು ಲಕ್ಷ ಜನ ನೋಡಿದ್ರು ಅವ್ರ ಹಾಡ್ ಹಾಡ್ ಹಾಡಿದ್ದು.
ಏ ಇಲ್ಲಪ್ಪ,
ಬೇರೆ ಬ್ಯಾಚ್ ಅಲ್ಲಿ ಇದ್ದಾರೆ.
ಬೇರೆ ಬ್ಯಾಚ್ ಅಲ್ಲ, ನಮ್ ಬ್ಯಾಚಲ್ಲೇ ಐದಾರೆ ಜನ.
ನಿಮ್ ಬ್ಯಾಚ್? ಹಾ ಹಾ, ಅವ್ರು ಬೇರೆ ಕಡೆ ಹೋಗಿದ್ದಾರಾ?
ಬೇರೆ ಕಡೆ ಕೆಲ್ಸ.
ಸರಿ, ತುಂಬಾ ಮುಕ್ತ ಮನಸ್ಸಿಂದ ಮಾತಾಡಿದ್ರಿ ನೀವು.
ಹ್ಮ್.
ಒಳ್ಳೆ ತರದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ದೇವ್ರು ನಿಮಗೆ ಆಯಸ್ಸು ಆರೋಗ್ಯ ನೀಡ್ಲಿ. ನಿಮ್ ತಂಡ ಇಪ್ಪತ್ತಲ್ಲ ಇನ್ನೂರು ಜನರ ತಂಡ ಆಗ್ಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವೀಕ್ಷಕರೇ, ಇದೊಂದು ಕ- ಗದ್ದೆ ಕೊಯ್ಲು ಮಾಡುವಂತ ತಂಡ. ಒಂದು ದಿನ ಕೊಯ್ದ್ರೆ ಮೂರ್ ನಾಲ್ಕು ದಿನ ಒಣಗಿದ್ರ ಮೇಲೆ ಮತ್ತೆ ಕಟ್ಟಕ್ ಬರುವಂತ ಬ್ಯಾಚ್. ನಾಲ್ಕು ದಿನ ಮುಂಚೆ ಕೊಯ್ಲು ಮಾಡಿದ್ರು, ಇವತ್ತು ಕಟ್ತಾ ಇದ್ದಾರೆ. ಆ ಇವರ ತಂಡಕ್ಕೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.